ಎಲ್ಲರಿಗೂ ನಮಸ್ಕಾರ. ನಮ್ಮ ಕೋಲಾರ ಜಿಲ್ಲೆಯ ಜನಪ್ರಿಯ ನಾಯಕರಾದಂಥ ಕೊತ್ತೂರು ಮಂಜಣ್ಣವರ ಸಹಕಾರದೊಂದಿಗೆ ಮತ್ತು ನಮ್ಮ ಎಮ್ ಎಲ್ ಸಿ ಅನಿಲ್ ಅನ್ನವರ ಸಹಕಾರದೊಂದಿಗೆ ದಿನಾಂಕ ಇಪ್ಪತ್ತು ಏಳು ಭಾನುವಾರರಂದು ಫೂಲ್ಚಂದ್ ಚೌಡ್ರಿಯಲ್ಲಿ ನಮ್ಮ ಮಲ್ನಾಯಕ್ನಲ್ಲಿ ರಸ್ತೆಯಲ್ಲಿ ಇರುವ ನಮ್ಮ ಮುಲ್ಬಾಗಿಲ್ ಟೌನ್ ನಲ್ಲಿರುವ ಸ್ಥಳದಲ್ಲಿ ಬೃಹತ್ ಉದ್ಯೋಗ ಮೇಳವನ್ನು ಏರ್ಪಡಿಸಿದ್ದೇವೆ.
ರಸ್ತೆ.
ಇಲ್ಲಿ ಸುಮಾರು ನೂರು ಕಂಪನಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಇದಕ್ಕೆ ನನ್ನ ಸ್ನೇಹಿತರೊಬ್ಬರು ಮುಖಾಂತರ ರಾಘ ರಾಘವಿ ನಿತಿನ್ ಗ್ರೂಪ್ ರಾಘವಿ ನಿತಿನ್ ಗ್ರೂಪ್ ಅವರು ಆರ್ಗನೈಸ್ ಮಾಡಿ ಈ ನೂರು ಕಂಪನಿಗಳನ್ನು ತರಲಿಕ್ಕೆ ನಾವು ಆರ್ಗನೈಸ್ ಕೊಟ್ಟಿದ್ದೀವಿ. ರಾಘವಿ ನಿತಿನ್ ಗ್ರೂಪ್ಗೆ ನಾವು ಆರ್ಗನೈಸ್ ಮಾಡೋಕ್ಕೆ ಕೊಟ್ಟಿದ್ದೀವಿ. ಅವರ ಸಹಕಾರದೊಂದಿಗೆ ಇವತ್ತು ಸುಮಾರು ಇಲ್ಲಿ ನೂರು ಕಂಪ್ನಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ನಾವು ಫಸ್ಟು ಒಂದು ಮೂವತ್ತು ನಲವತ್ತು ಕಂಪ್ನಿಗಳು ಬರ್ಬೋದು, ನಲವತ್ತೈದು ಕಂಪ್ನಿಗಳು, ಐವತ್ತು ಕಂಪ್ನಿಗಳು ಬರ್ಬೋದು ಅಂದ್ಕೊಂಡಿದ್ವು. ಆದರೆ ಇದು ಬರ್ತಾ ಬರ್ತಾ ಇವತ್ತು ಕೂಡ, ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರು ಇದ್ದಾರೆ, ನಾಳೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋರು ಇದ್ದಾರೆ. ಇದು ಬರ್ತಾ ಬರ್ತಾ ಸುಮಾರು ನೂರು ಕಂಪ್ನಿಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈ ವ್ಯವಸ್ಥೆ, ಈ ಕಾರ್ಯಕ್ರಮಕ್ಕೆ ನಾವು ಮಾಡಬೇಕಾದ್ರೆ ನಾನಾ ರೀತಿ ಸಹಕಾರ ಬೇಕಾಗುತ್ತೆ. ಮೊಟ್ಟ ಮೊದಲನೇದಾಗಿ ನಮ್ಮ ಮಿತ್ರರು, ನಮ್ಮ ಪತ್ರಿಕಾ ಮಿತ್ರರು ಕೂಡ ನಮಗೆ ಇದರಲ್ಲಿ ತುಂಬಾ ಸಹಕಾರ ಬೇಕಾಗುತ್ತೆ. ಯಾಕಂದ್ರೆ ಪಬ್ಲಿಸಿಟಿಯಿಂದ ಹಿಡಿದು ಕೂಡ ಎಲ್ಲರಿಗೂ ತಿಳಿಯಕ್ಕೆ ನಿಮ್ಮದು ಪ್ರಮುಖ ಪಾತ್ರ ಇರುತ್ತೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನನಗೆ ಮಾಡಬೇಕಾದ್ರೆ ಹೆಗಲಿಗೆ ಹೆಗಲಿಗೆ ಕೊಟ್ಟು ನನ್ನ ಹೆಜ್ಜೆ ಹೆಜ್ಜೆಯಲ್ಲಿ ಹಾಕಿ ನಮ್ಮ ಎಲ್ಲ ಮಿತ್ರರು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ನಮ್ಮ ಮುಖಂಡರ ಜೊತೆಗೆ ನಮ್ಮ ಯೂತ್ ಕಮಿಟಿ ಇದೆ. ನಮ್ಮ ಯೂತ್ ಕಾಂಗ್ರೆಸ್ ಅವರು, ಎನ್ ಎಸ್ ಐ ಅವರು, ಕಾರ್ಮಿಕ ಇಲಾಖೆದವರು, ಮಹಿಳಾ ಅವರು, ನಗರಸಭೆಯವರು, ಕಿಸಾನ್ ಸೆಲ್ಲು, ನಮ್ಮ ಎಲ್ಲ ಸೆಲ್, ನಮ್ಮ ಮ- ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸೆಲ್ ಅವರು ಕೂಡ ನನಗೆ ಇವತ್ತು ಕೈ ಜೋಡಿಸಿ ಪ್ರತಿದಿನಾನು ಈ ಕಾರ್ಯಕ್ರಮದ ಮೇಲೆ ಶ್ರಮವಹಿಸಿ, ಇವಾಗ ನೀವೇ ನೋಡ್ತಾ ಇದ್ದೀರಾ, ಅರಿವು ಮೂಡಿಸುವ ಕಾರ್ಯಕ್ರಮ ಯಾವ ತರ ಮಾಡ್ತಾ ಇದ್ದಾರೆ ಅಂತ ಪ್ರತಿಯೊಂದು ವಿಲೇಜ್ಗೂ ಕೂಡ ಹೋಗಿ ಇವತ್ತು ಅರಿವು ಈ ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ. ಎಲ್ಲರಿಗೂ ಗೊತ್ತಾಗ್ಲಿ, ನಮ್ಮ ಮುಳಬಾಗಿಲದಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನಗೆ ಕೈ ಜೋಡಿಸಿ ನನಗೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ಲು ಎಲ್ಲ ರೀತಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರೂ ನನಗೆ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸಕ್ಕೆ ಹೇಳ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಆದರೆ ಎಲ್ಲ ಮತದವರು ಒಂದು ಜಾತಿ ಭೇದವಿಲ್ಲದೆ ಪಕ್ಷ ಭೇದವಿಲ್ಲದೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು. ಅವರ ವಿದ್ಯಾ ಅರ್ಹತೆ ಮೇರೆಗೆ ಅವರಿಗೆ ಉದ್ಯೋಗ ಅವಕಾಶಗಳಿರ್ತವೆ. ಇದರಲ್ಲಿ ಯಾವುದು ನಾವು ಭೇದ ಭಾವ ಇಲ್ಲ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ಬಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ನಮ್ಮ ನಗರಸಭೆ ಸದಸ್ಯರಿಂದ ಹಿಡಿದು ನಮ್ಮ ಕಿಸಾನ್ ಸೆಲ್ಲು, ಕಾರ್ಮಿಕರ ಸೆಲ್ಲು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಎಲ್ಲ ತಾಲೂಕಿನ ಮುಂಚೂಣಿನ ಎಲ್ಲ ಘಟಕದವರು, ಮುಂಚೂಣಿ ಘಟಕದ ಎಲ್ಲ ಸದಸ್ಯರು ಕೂಡ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಎಲ್ಲ ಸಹಕಾರ ನೀಡಬೇಕು. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲು ಎಲ್ಲರೂ ಸಹಕಾರ ಮಾಡಬೇಕು, ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಹ್ವಾನ ನೀಡ್ತಾ ಇದ್ದೀನಿ. ಇಲ್ಲಿ ವಿದ್ಯಾ ಅರ್ಹತೆ ಮೇಲೆ ನಿರುದ್ಯೋಗ ಯುವಕ ಯುವಕರು, ಮಿತ್ರರು, ಅಣ್ಣ ತಮ್ಮಂದರು ಎಲ್ಲ ಸೇರಿ ಈಗ ನೀವು ಪಾಲ್ಗೊಳ್ಳಕ್ಕೆ ಒಂಬತ್ತರಿಂದ ಸಂಜೆ ಆರರ ತನಕ ನಿಮ್ಗೆ ಕಾಲಾವಕಾಶ ಇದೆ. ಎಜುಕೇಶನ್ ಫಿಫ್ತ್ ಇಂದ ಹಿಡ್ಕೊಂಡು fifth, S L C, P U C, diploma, I T, B A, any degree ಇರ್ಬೋದು. ಎನಿ ಡಿಗ್ರಿ ಅವರು, ಆಮೇಲೆ ವಿದ್ಯಾರ್ಹತೆ ಇಲ್ಲದೆ ಅವರು ಕೂಡ, ವಿದ್ಯೆ ಇಲ್ಲದೆ ವಿದ್ಯಾರ್ಹತೆ ಇಲ್ಲದೆ ಅವರು ಕೂಡ ಈ ಇಲ್ಲಿ ಪಾಲ್ಗೊಳ್ಬಹುದು. ಅವ್ರಿಗೂ ಆದಂತ ಬೇರೆ ಬೇರೆ ಉದ್ಯೋಗ ಅವಕಾಶಗಳಿದೆ. ವಿದ್ಯೆ ಅರ್ಹತೆ ಇರೋರು ಮತ್ತು ವಿದ್ಯಾರ್ಹತೆ ಇಲ್ಲದೆ ಇರೋರು, ಅಂದ್ರೆ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇರೋರು ಎಲ್ಲರೂ ಬಂದು ಇಲ್ಲಿ ಉದ್ಯೋಗ ಅವಕಾಶಗಳಲ್ಲಿ ಭಾಗವಹಿಸಿ ಅವರವ್ರಿಗೆ ತಕ್ಕಂತೆ ಅವರು ಉಪಯೋಗ ಸದುಪಯೋಗ ಪಡಿಸ್ಕೋಬಹುದು, ಸದುಪಯೋಗ ಪಡಿಸ್ಕೋಬೇಕು. ಅದೇ ರೀತಿ ಅವರು ರಿಸ್ಯೂಮ್ ತಗೊಬರ್ತಾರೆ. ಅವ್ರದ್ದು ರಿಸ್ಯೂಮ್ ಬಂದು ಮೂರ್ನಾಲ್ಕು ತಗೊಬರ್ಬೇಕು. ಯಾಕಂತಂದ್ರೆ ಬಂದ ಮೇಲೆ ಒಂದೇ ಕಂಪ್ನಿಯಲ್ಲಿ ಅವರು ಸೆಲೆಕ್ಟ್ ಆಗ್ತಾರೋ ಇಲ್ಲ ಅಂತ ಗೊತ್ತಿಲ್ಲ. ಎರಡು ಕಂಪ್ನಿಗೆ ಹೋಗ್ಬೋದು, ಮೂರು ಕಂಪ್ನಿಗೆ ಹೋಗ್ಬೋದು, ನಾಲ್ಕು ಕಂಪ್ನಿಗೆ ಹೋಗ್ಬೋದು. ಅವರು ಸೆಲೆಕ್ಷನ್ ಆಗೋವರೆಗೂ ಅವರು ಹುಡ್ಕೋಬೋದು.
ಹ್ಞೂ
ಅದಕ್ಕೋಸ್ಕರನೇ ಆದಷ್ಟು ಬೇಗ ಬಂದು, ಬೆಳಗ್ಗೆನೆ ಬಂದು ನೀವು ನಿಮಗೆ ಅರ್ಹತೆ ಮೇಲೆಗೆ ನಿಮಗೆ ಯಾವ ರೀತಿ ಉದ್ಯೋಗ ಬೇಕಾ ಹುಡ್ಕೊಳ್ಳೋಕೆ ಟೈ ಕಾಲಾವಕಾಶ ಬೇಕಾಗುತ್ತೆ.
ಹಾಂ
ಆದ್ರಿಂದ ನೀವು ನಿಮ್ಮ ರಿಸ್ಯೂಮ್ ಕೂಡ ನಾಲ್ಕೈದು ಸೆಟ್ಗಳು ತಗೊಬಂದ್ರೆ ಒಳ್ಳೇದಾಗತ್ತೆ.
ಹಾಂ ಹ್ಞೂ యాభై బాకీ.
ನಾವು ಅದೇ ರೀತಿ ನಮ್ಮ ವಿಕಲಾಂಗರಿಗೆ ಅವ್ರಿಗೂ ಸಪ್ರೇಟ್ ಆದ ಆಸನಗಳ ಕೊಠಡಿಯನ್ನು ಇಟ್ಟಿದ್ದೀವಿ.
సరే మాట్లాడుతాను.
ಅವ್ರಿಗೂ ಕೂಡ ಉದ್ಯೋಗ ಅವಕಾಶಗಳಿದೆ, ಅವರು ಕೂಡ ಭಾಗವಹಿಸುವುದು ಭಾಗವಹಿಸಬಹುದು.
ಹ್ಞೂ ಹ್ಞೂ సరే అన్న. అంతే.
ನಮ್ಮ ಕಂಪನಿಗಳು ಕೂಡ ತುಂಬಾ ಇನ್ನೂ ಬರುವ ಮೂಮೆಂಟ್ ಇದೆ.
ಹ್ಞೂ చేస్తాను.
ಈಗ ನಾನು ನೂರವರೆಗೂ ಹೇಳಿದ್ದೀನಿ, ಇನ್ನೂ ಬರುವ ಮೂಮೆಂಟ್ ಇದೆ. ಎಕ್ಸಾಂಪಲ್ ಟಾಟಾ ಎಲೆಕ್ಟ್ರಾನಿಕ್ ಆಗ್ಬೋದು, ಹೋಂಡಾ ಅವರು, ಟೊಯೋಟಾ ಅವರು, ಬಿರ್ಲಾ ಅವರು, Flipkart, Amazon, Foxconn, Axis bank, H D F C ಮುಂತ ಇನ್ನೂ ಬೇರೆ ಬೇರೆ ಕಂಪ್ನಿಗಳು, ತುಂಬಾ ಕಂಪ್ನಿಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈ ಉಪಯೋಗವನ್ನು ಸದುಪಯೋಗವನ್ನು ಎಲ್ಲರೂ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹ್ಮ್ ಏನಪ್ಪ ಏನೇನು ಹಾ?
ಮುಖ್ಯ ಅತಿಥಿ ಹೇಳಿಲ್ಲ. ಉದ್ಘಾಟನೆಗೆ.
ಉದ್ಘಾಟನೆಗೆ ನಮ್ಮ ಮುಖ್ಯ ಅತಿಥಿಗಳಾಗಿ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣನವರು, ಎಂ ಎಲ್ ಸಿ ಅನಿಲ್ ಅನ್ನೋರು ಮತ್ತು ನಮ್ಮ ಗೌತಮ್ ಎಂ ಪಿ ಕ್ಯಾಂಡಿಡೇಟ್ ಆಗಿದ್ರೆ ಲಾಸ್ಟ್ ಗೌತಮನವರು, ಮೂರು ಜನ ಅತಿಥಿಗಳಾಗಿ ಬರ್ತಾರೆ.
ಇರಿ, ಒಂದ್ ನಿಮಿಷ. ಈ ಒಂದು ಕಾರ್ಯಕ್ರಮದ ವೆಚ್ಚ ಎಷ್ಟಾಗ್ತಾ ಇದೆ ಗೊತ್ತಾ? ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಸ್ವಂತವಾಗಿ ನಮ್ಮ ಆಜ್ಞಾನವರ ಕೈಯಿಂದ ಈ ಒಂದು ಬೃಹತ್ ಉದ್ಯೋಗ ಮೇಳ ಮಾಡೋಕ್ಕೆ ಸುಮಾರು ಜನರಿಗೆ ಅರಿವು ಮೂಡಿಸೋದು, ಜನರಿಗೆ ತಿಳುವಳಿಕೆ ಮಾಡೋದು, ಯುವಕ ಯುವತಿಯರಿಗೆ ಅವ್ರಿಗೆ ಈ ರೀತಿ ಅವಕಾಶ ಇದೆ, ಇದನ್ನು ಬಂದು ಉಪಯೋಗಿಸ್ಕೊಳ್ಳಿ ಅಂತ ಹೇಳೋ ಕಾರ್ಯಕ್ರಮದಿಂದ ಹಿಡಿದು ಅಲ್ಲಿಂದ ಹಿಡಿದು ಈ ಚೌಲ್ಟ್ರಿಯಲ್ಲಿ ಈ ಚೌಲ್ಟ್ರಿಯಲ್ಲಿ ಅವರು ಎಲ್ಲಾ ಕಂಪನಿಗಳು ಎಂ ಎನ್ ಸಿ ಕಂಪನಿ ಸುಮಾರು ನೂರು ಕಂಪನಿಗಳು ಮೇಲ್ಪಟ್ಟು ಅವ್ರಿಗೆಲ್ಲ ಆಯೋಜನೆ ಮಾಡಿ ಅವ್ರಿಗೆ ಈ ಕಾರ್ಯಕ್ರಮದ ಬಗ್ಗೆ ಅವ್ರಿಗೂ ತಿಳುವಳಿಕೆ ತಿಳುವಳಿಕೆ ಕೊಟ್ಟು ಅವ್ರು ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇಲ್ಲಿ ಅವ್ರ ವ್ಯವಸ್ಥೆ ಮಾಡ್ಬೇಕಾಗತ್ತೆ. ಆಸನ ವ್ಯವಸ್ಥೆ, ಅವರು ಕೌಂಟರ್ ವ್ಯವಸ್ಥೆ ಎಲ್ಲ ಮಾಡ್ಬೇಕು. ಅದಕ್ಕೂ ಊಟದ ವ್ಯವಸ್ಥೆ ಟೋಟಲ್ ಆಗಿ ಸುಮಾರು ಒಂದು ನಲವತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟು ನಮ್ಮ ಆದಿನಾರಾಯಣ ಅವರ ಕೈಯಿಂದ ಈ ಒಂದು ಕಾರ್ಯಕ್ರಮವನ್ನು ಇದರಲ್ಲಿ ಸಂತೋಷವಾಗಿ ಮಾಡ್ತಾ ಇದ್ದಾರೆ. ಅದೇ ಇದರಲ್ಲೇನಿಲ್ಲ, ತೃಪ್ತಿಯಾಗಿ ನಾನು ಈ ಕಾರ್ಯಕ್ರಮ ಮಾಡಬೇಕು, ಈ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಜನತೆಗೆ ಅನುಕೂಲ ಆಗಬೇಕು, ಪರ್ಮನೆಂಟ್ ಆಗಿ ಅವರ ಜೀವನ ಮಟ್ಟ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಅವರ ಒಂದು ಪ್ಲಾನ್ ಇದೆ. ಅದು ಆ ಪ್ಲಾನ್ ಪ್ರಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೂ ನಾವು ಅವ್ರಿಗೆ ಧನ್ಯವಾದಗಳು.
ಉದ್ಯೋಗ ಸಮಸ್ಯೆ ಕಾಡ್ತಾ ಇರೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ.
ನಮ್ಮ ಆದಿನಾರಾಯಣನವರು ಎಮ್ ಎಲ್ ಎ ಆಗದೆ ಇದ್ರೂ ಸಹ ಅದನ್ನೆಲ್ಲ ಬೆಳಗ್ಗೆ ಬರ್ತಾ ಬರ್ತಾ ಎಲ್ಲರೂ ಸಂಪರ್ಕದಲ್ಲಿ ಇರೋದ್ರಿಂದ ಅವ್ರಿಗೆ ಮನದಟ್ಟಿದೆ. ಅದಕ್ಕೋಸ್ಕರ ಉದ್ಯೋಗಾವಕಾಶ ಕಲ್ಪಿಸ್ಬೇಕು ಅಂತ ಅವ್ರು ಏನು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವೆಲ್ಲನೂ ಚಿರಋಣಿ ಆಗಿರ್ತೀವಿ. ಅದೇ ರೀತಿ ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಮ್ಮ ಯುವಕರಲ್ಲಿ ತುಂಬಾ ಜನ ಸೋಂಬೇರಿಗಳಾಗಿ ಕ್ರಿಕೆಟ್, ಬೆಟ್ಟಿಂಗು, ಆ ಫೀಲ್ಡಲ್ಲೆಲ್ಲ ನೋಡ್ತಾನೆ ಇರ್ತೀವಿ. ಅದಕ್ಕೆಲ್ಲ ಅವಕಾಶ ಇರಲ್ಲ. ಕೆಲಸ ಅನ್ನೋದಿದ್ರೆ ಕೆಲಸ ಅನ್ನೋದು ಯಾವಾಗಿಲ್ವೋ ಎಲ್ಲಾನು ರಾಂಗ್ ರೂಟ್ಗಳಲ್ಲಿ ಹೋಗ್ತಾರೆ, ಸಂಸಾರಗಳು ಹಾಳಾಗ್ತಾ ಇರ್ತವೆ. ಅದಾಗ್ದಿರ ಇದೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ನಮ್ಮ ಮಂಜಣ್ಣ ಅವರ ನೇತೃತ್ವದಲ್ಲಿ ನಮ್ಮ ಆದಿನಾರಾಯಣ ಅವರು. ಅದೇ ರೀತಿ ಎಲ್ಲರೂ ಬಂದು ಅವರವ್ರು ಏನು ವಿದ್ಯಾರ್ಹತೆ ಇದೆ ಅದಕ್ಕೆ ತಕ್ಕಂಗೆ ಜಾಬ್ ಕಲ್ಪಿಸ್ಕೊಡ್ತಾರೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿ ನಡ್ಕೊಳ್ತಾರೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಿರುದ್ಯೋಗಿಗಳು ಏನಿದ್ದಾರೆ, ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಕೆಲವ್ರು ಬರ್ತಾರೆ, ಅವರು ಬನ್ನಿ. ಇಲ್ಲಿ ಅವಕಾಶ ಸಿಕ್ಕಿ ನಿಮ್ಗೆ ಸ್ಕೇಲ್ ಜಾಸ್ತಿ ಅಂದ್ರೆ ಖಂಡಿತವಾಗ್ಲೂ ಇಲ್ಲಿ ಹೋಗ್ಬೋದು. ಆ, ಖಾಲಿ ಜನ ತುಂಬಾ ಜನ ಇದಾರಲ್ಲ, ಅವರೆಲ್ಲ ಬಂದು ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಮೂಲಕ ನಮ್ಮ ಮುಳಬಾಗಿಲು ತಾಲೂಕು ಜನತೆಯನ್ನು ಕೇಳ್ಕೊಳ್ತೇನೆ.